ಫ್ರೆಂಡ್ಸ್, ಮೆಣ್ಸಿನ್ಕಾಯಿ ನೋಡಿ ಇಷ್ಟು ಸಿಕ್ಕು. ಒಂದು ಇಷ್ಟದ್ರಲ್ಲೇ ನಾವು ಒಂದು ಕೆ ಜಿ ಉಪ್ಪಿಟ್ಟು ಮಾಡ್ಬೋದು ನೋಡಿ. ಅಷ್ಟು ಖಾರ ಇರ್ತವೆ ಇವು ಮಾತ್ರ, ಸಿಕ್ಕಾಪಟ್ಟೆ ಖಾರ ಇರ್ತವೆ.
ಉಡ್ಸಿದ್ದೀನಿ ಅವಳಿಗೆ. ನನಗಾದರೆ ನೀರಿಗೇ ಬೀಳೋದಿಲ್ಲ ಇವು ಸೀರೆದ್ದು. ಆದರೆ ತುಂಬ ಚಿಕ್ಕ ಚಿಕ್ಕದು ಮಾಡಿ ಒಂದು ಹತ್ತೇನೋ ಹನ್ನೊಂದು ನೀರಿಗೆನ ಮಾಡಿದ್ದೀನಿ. ಇಸ್ತ್ರಿ ಹಾಕಿ, ಅಂದರೆ ಎಲ್ಲರೂ ಇದೇ ಥರ ಉಡೋದು ಈಗ ಇಸ್ತ್ರಿ ಹಾಕಿನೇ.
ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಹೊರಗಡೆ ಬಂದು ಹುಲ್ಲು ತೆಗಿತಾ ಇದ್ದೇನೆ. ಯಾಕಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊನ್ನೆ ಹಬ್ಬ ಬಂದಿತ್ತಲ್ಲ, ಅದೇ ಜಾಗದಲ್ಲಿ ಕೂತು ಹುಲ್ಲು ತೆಗಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಹುಲ್ಲು ಬೆಳೆದಿರೋದ್ರಿಂದ ನಿಮಗೆಲ್ಲ ಗೊತ್ತಾಗುತ್ತೆ ನೋಡಿ. ಈಗೆಲ್ಲ ತೆಗ್ದಿದ್ದೀನಿ ನಾನು, ಈಗೆಲ್ಲ ಹುಲ್ಲಿಗಿಷ್ಟು. ಈ ಕಡೆ ಕೂಡ ತೆಗೆದಿದ್ದೇನೆ, ಆ ಕಡೆಗಷ್ಟೇ ತೆಗಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನ್ಯೂಸ್ ನಾವು ಚೆನ್ನಾಗಿದ್ದೀವಿ ನೋಡಿ. ನಾವು ನಮ್ಮ ಮೇಡಮ್ ಅವರು ರೆಡಿ ಆಗಿದ್ದಾರೆ ಕಾಲೇಜಿಗೆ ಹೋಗಲಿಕ್ಕೆ. ನೋಡಿ, ಶ್ರೇಯನಿಗೆ ನನ್ನ ಸೀರೆ ರೆಡಿ ಮಾಡಿದೆ ಫ್ರೆಂಡ್ಸ. ನಿನ್ನೆ ನಿಮಗೆ ನೈಟ್ ತೋರಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ ಫುಲ್, ಯಾಕಂದ್ರೆ ತುಂಬ ಲೇಟ್ ಆಯಿತು ನಮಗೆ ಮಾಡಲಿಕ್ಕೆ. ಎದ್ದು ನಿಲ್ಲಿ ಶ್ರೇಯ ನೋಡೋಣ ಈ ಕಡೆ ನೋಡಿ ಫ್ರೆಂಡ್ಸ, ಈ ಥರ ಸೀರೆ ಉಡ್ಸಿದ್ದೀನಿ ಅವಳಿಗೆ. ನನಗಾದರೆ ನೀರಿಗೇ ಬೀಳೋದಿಲ್ಲ ಇವು ಸೀರೆದ್ದು. ಆದರೆ ತುಂಬ ಚಿಕ್ಕ ಚಿಕ್ಕದು ಮಾಡಿ ಒಂದು ಹತ್ತೇನೋ ಹನ್ನೊಂದು ನೀರಿಗೆನ ಮಾಡಿದ್ದೀನಿ. ಇಸ್ತ್ರಿ ಹಾಕಿ, ಅಂದರೆ ಎಲ್ಲರೂ ಇದೇ ಥರ ಉಡೋದು ಈಗ ಇಸ್ತ್ರಿ ಹಾಕಿನೇ. ಆದರೂ ಫ್ರೆಂಡ್ಸ ಚೆನ್ನಾಗಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಫೋನ್ ಬಿಡಿ ಮೇಡಮ್. ಈಗ ಶಾಲೆಯಲ್ಲಿ ಟ್ರಡಿಷ್ನಲ್ ಡೇ ಇರ್ತೀವಿ ಫ್ರೆಂಡ್ಸ. ಬ್ಲೌಸ್ ಕೂಡ ನಂದೇ, ಅವಳಿಗೆ <laughs> ಇದನ್ನು ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ. ಹೇಗೆ ಬಂದಿದೆ ನೋಡಿ. ಬ್ಯಾಕ್ ತಿರ್ಗ ಶ್ರೇ ನೋಡಿ, ನನ್ನ ಬ್ಲೌಸೇ ಅವಳಿಗೆ ಕರೆಕ್ಟಾಗಿದೆ ಫ್ರೆಂಡ್ಸ. ಆದರೆ ಟೈಟ್ ಮಾಡಿದ್ದೀನಿ, ಸ್ಟಿಚ್ ಹಾಕಿದ್ದೀನಿ. ಆ ಕಡೆ ಒಂದು ಒಂದೂವರೆ ಇಂಚನ ಎರಡು ಇಂಚು, ಈ ಕಡೆ ಒಂದು ನಾಲ್ಕು ಇಂಚ್ ಟೋಟಲಾಗಿ ಟೈಟ್ ಮಾಡಿದ್ದೀನಿ ಫ್ರೆಂಡ್ಸ. ಹೂ ಬೇಡ ಅಂತೆ, ಹೂ ತರ್ತೀನಿ ಅಂದ್ರೆ ಬೇಡ ಅಂತಂದ್ಲು. ಈಗ ಅವ್ರ ಪಪ್ಪ ದೇವಸ್ಥಾನಕ್ಕೆ ಹೋಗಿದ್ರು, ಅಲ್ಲಿ ಹೂ ಕೊಟ್ಟಿದ್ರು, ಅಷ್ಟೇ ಹಾಕ್ಕೊಂಡಿದ್ದಾಳೆ. ಅವಳು ಜಾಸ್ತಿ ಹೂ ಇಡ್ಲಿಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ. ನೋಡಿ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವು ಪ್ಲೇಟ್ ನೀರಿಗೆ ಎರಡು ಇಂಚಿಗೆ ಒಂದು ಮಾಡಿದ್ದೀವಿ. ಒಂದೊಂದು ದೊಡ್ಡ ಅದು ಸಣ್ಣ ಅದು ನೋಡಿ. ಈ ಥರ ಯಜಮಾನ್ರು ಕೂತಾರ ಇಲ್ಲೇ. ಕರ್ಕೊಂಡೋಕಿರಿ ಅವಳನ್ನು
ಎಲ್ಲಿಗೆ? ಹಾಂ, ನೀನು ಬಿಟ್ಟು ಬಾ.
ಬಿಟ್ಟು ಬರ್ತೀರಾ ನೋಡಿ ಫ್ರೆಂಡ್ಸ್.
ಬಿಟ್ಟು ಬಿಟ್ಟು ಬಾ.
ಈ ಥರ ರೆಡಿ ಇದ್ದಾಳೆ ಮಗಳು. ಹೇಗೆ ಅಂತಾಳೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ರಿ, ಅಪ್ಪ ಮಗಳು ಹೊಂಟ್ರು ಕಾಲೇಜಿಗೆ. ನಡೀರಿ,
ಹೆಲ್ಮೆಟ್ ಬರ್ಬೇಕು.
ಗಟ್ಟಿ ಕೂತ್ಕೋ. ಬಾಯ್ ಫ್ರೆಂಡ್ಸ. ಅವಳಿಗೆ ಕೂತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ಸೀರೆ ಉಟ್ಕೊಂಡು. ನಿಧಾನಕ್ಕೆ ಹೋರಿ ಒಂದು ಸ್ವಲ್ಪ ಕಾಡ್ರಿ. ಏ ಶ್ರೇಯಾ ಬಾಯ್ ಫ್ರೆಂಡ್ಸ. ಶ್ರೇಯಾ ಕಾಲೇಜಿಗೆ ಹೋದ್ಲು. ಇವತ್ತು ಟ್ರಡಿಷ್ನಲ್ ಡೇ ಇರೋದ್ರಿಂದ ಆಕೆ ಸೀರೆ ಉಟ್ಕೊಂಡಾಳೆ ಫ್ರೆಂಡ್ಸ. ಸೀರೆ ಉಟ್ಕೊಂಡು ತುಂಬ ಕಷ್ಟ, ಅದಕ್ಕೆ ಅವಳಿಗೆ ಸೀರೆ ಉಡ್ಸಲ್ಲ ನಾನು. ಚಿಕ್ಕವಳಲ್ಲ, ಸೀರೆ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡೀನಿ, ಎಂಟು ಹದಿನೈದು ಆತು ನೋಡಿ. ಇವತ್ತೇನೂ ಇಲ್ಲ ನನ್ನ ಕೆಲಸ, ಸೀರೆ ಉಡ್ಸೋದ್ರೊಳಗೆ ಆಗಿದೆ. ನಿನ್ನೆ ನೈಟ್ ಬರೀ ಇಸ್ತ್ರಿ ಮಾಡೋದ್ರೊಳಗಾಯಿತು ಫ್ರೆಂಡ್ಸ. ಎಲ್ಲ ಸಾಮಾನು ಅಲ್ಲಿದಲ್ಲೇ ಇಟ್ಟು ಹೋಗ್ಯಾಳ. ಈಗ ಇನ್ನು ನಾನು ಕ್ಲೀನ್ ಮಾಡ್ಬೇಕು ನೋಡಿ. ಇಲ್ಲೆಲ್ಲ ಹೆಂಗೆ ಇಟ್ಟಿಗೆ ನೋಡಿ. ಈಗ ಇಟ್ಟು ತೆಗೆದಿಟ್ಟು ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ. ಹಿಂದ್ಗಡೆ ಬಂದೆ ನೋಡಿ, ಪಕ್ಷಿಗಳದ್ದು ಆರ್ಭಟ ಎಷ್ಟು ಜೋಡ ಜೋರಾಗಿದೆ ಹೊರಗಡೆ ಪಕ್ಷಿಗಳದ್ದು. ಫ್ರೆಂಡ್ಸ, ಯಾಕೆ ಬಂದೆ ಅಂದರೆ ಮೆಣಸಿನ್ಕಾಯಿ ತುಂಬ ಆಗ್ಯಾವು, ಮೆಣಸಿನ್ಕಾಯಿ ಹರ್ಕೊಂಡು ಹೋಗ್ಬೇಕಿತ್ತು, ಇಲ್ಲಾಂದರೆ ಹಣ್ಣಾಗಿ ಬಿದ್ದು ಬಿಡ್ತಾವೆ. ಇನ್ನು ಕುತ್ಕೊಂಡು ಕೊಯ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದ್ದಾವೆ ಮೆಣಸಿನ್ಕಾಯಿ ಅಂದರೆ ಕಾಣ್ತಾವ. ಇಲ್ಲೊಂದು ಎಷ್ಟಿದೆ, ಇಲ್ಲಿದೆ, ಇಲ್ಲಿ ನೋಡಿ ಮೆಣಸಿನ್ಕಾಯಿ ಆಗ್ತಾಯಿದ್ದಾವೆ ಫ್ರೆಂಡ್ಸ. ನಾವೇನು ಹೊರಗಡೆ ತರೋ ಅಗತ್ಯನೇ ಇಲ್ಲ ನೋಡಿ. ಸಣ್ಣ ಸಣ್ಣದಲ್ವ ಇದು ಲವಂಗ ಮೆಣಸು ಫ್ರೆಂಡ್ಸ. ಇದ್ರದ್ದು ಚಟ್ನಿ ಮಾಡಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ, ಮಸ್ತಾಗಿ ಆಗುತ್ತೆ. ಹಾಗಾಗಿ ಇದು ಕೊಯ್ಲಿಕ್ಕೆ ಬರೋದಿಲ್ಲ ಒಂದೇ ಕೈಯಿಂದ, ಅಂದರೆ ಗಿಡ ಹಾಳಾಗುತ್ತೆ. ನಿಮಗೆ ಕೊಯ್ದ ಮೇಲೆ ನಾನು ತೋರಿಸ್ತೇನೆ ಫ್ರೆಂಡ್ಸ. ಈ ಗಿಡದ್ದು ಒಂದು ಗಿಡದ್ದು ಎಷ್ಟು ಸಿಕ್ಕು ನೋಡಿ. ಈ ಗಿಡದ್ದು ಇನ್ನೂ ಅದಾವು, ಎಳೆಯೋದು ಇಲ್ಲೆಲ್ಲ ಕಾಣ್ತಿರ್ಬೋದು. ಅಂಥವೆಲ್ಲ ಕೊಯ್ಯಲ್ಲ ನಾನು, ಯಾಕಂದ್ರೆ ಅವು ಚೆನ್ನಾಗಿ ಈ ಥರ ಆಗ್ಬೇಕು ನೋಡಿ ಕಾಯಿ ಅಂದರೆ ಚೆನ್ನಾಗಿ ಬೆಳೆದು ಅಂದರೆ ಖಾರ ಖಾರವಾಗಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದರದ್ದು. ಅದಕ್ಕಾಗಿ ಈ ಗಿಡದ ಇಲ್ಲಿ ಕೊಯ್ಕೊಂಡೆ, ಅಲ್ಲೊಂದು ಗಿಡ ಉಂಟಲ್ಲ ಅದರದ್ದು ಈಗ ಕೊಯ್ಕೊಂಬರ್ತೀನಿ
ಫ್ರೆಂಡ್ಸ್. ಮೆಣ್ಸಿನ್ಕಾಯಿ ನೋಡಿ ಇಷ್ಟು ಸಿಕ್ಕು. ಒಂದು ಇಷ್ಟದ್ರಲ್ಲೇ ನಾವು ಒಂದು ಕೆ ಜಿ ಉಪ್ಪಿಟ್ಟು ಮಾಡ್ಬೋದು ನೋಡಿ. ಅಷ್ಟು ಖಾರ ಇರ್ತವೆ ಇವು ಮಾತ್ರ, ಸಿಕ್ಕಾಪಟ್ಟೆ ಖಾರ ಇರ್ತವೆ ನೋಡಿ. ಇವೇನೂ ಇಲ್ಲಾಂದ್ರೆ ನಾಲ್ಕೈದು ದಿನ ಬರ್ತಾವೆ ನಮಗೆ. ಎರಡೆರಡು ಎರಡೆರಡು ಉಪ್ಪಿಟ್ಟಿಗೆ ಅಥವಾ ಅವಲಕ್ಕಿಗೆ ಏನೋ ಚಟ್ನಿಗೆ ಅದು. ಈಗ ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ. ಇದನ್ನೀಗ ಚೆನ್ನಾಗಿ ಕ್ಲೀನ್ ಇದೆಲ್ಲ ತುಂಬ ತಕ್ಕೊಂಡು ತೊಳೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ.
ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಹೊರಗಡೆ ಬಂದು ಹುಲ್ಲು ತೆಗಿತಾ ಇದ್ದೇನೆ. ಯಾಕಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊನ್ನೆ ಹಬ್ಬ ಬಂದಿತ್ತಲ್ಲ, ಅದೇ ಜಾಗದಲ್ಲಿ ಕೂತು ಹುಲ್ಲು ತೆಗಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಹುಲ್ಲು ಬೆಳೆದಿರೋದ್ರಿಂದ ನಿಮಗೆಲ್ಲ ಗೊತ್ತಾಗುತ್ತೆ ನೋಡಿ. ಈಗೆಲ್ಲ ತೆಗ್ದಿದ್ದೀನಿ ನಾನು, ಈಗೆಲ್ಲ ಹುಲ್ಲಿಗಿಷ್ಟು ಈ ಕಡೆ ಕೂಡ ತೆಗೆದಿದ್ದೇನೆ. ಆ ಕಡೆಗಷ್ಟೇ ತೆಕ್ಕೀನಿ, ಆ ಕಡೆಗಟ್ಟು ಹಾಕೀನಿ. ಏನು ಮಾಡೋದು ಹೇಳಿ ಮತ್ತು, ಇಲ್ಲಾಂದರೆ ಕ್ಲೀನ್ ಇಲ್ಲ ಅಂದರೆ ಈ ಥರ ಹಾವುಗಳೆಲ್ಲ ಬರ್ತವೆ. ಅದಕ್ಕಾಗಿ ಬೆಳಗ್ಗೆ ಬೆಳಗ್ಗೆನೇ ಬೇಗ ಹುಲ್ಲು ತೆಗಿತಾ ಇದ್ದೀನಿ. ಹುಲ್ಲು ತೆಗೆದು ಸ್ವಲ್ಪ ಬೇರೆ ಕೆಲಸ ಇತ್ತಲ್ಲ, ಅದಕ್ಕಾಗಿ ಬೆಳಗ್ಗೆನೇ ಕೂತಿದ್ದೇನೆ. ಬಿಸಿಲು ಬಂದರೆ ಮತ್ತೆ ಕಷ್ಟ ಅನಿಸುತ್ತೆ. ತಲೆ ಎಲ್ಲ ಚಂಡಿ ಆಗಿದೆ, ಅದಕ್ಕೆ ಈ ಥರ ಕಾಣ್ತಾ ಇದೆ. ಒದ್ದೆ ಆಗಿದೆ, ತೋದಿದೆ, ಏನೇನು ಹೇಳ್ತಾ ಇದ್ದೀನಿ ಒಂದು ಗೊತ್ತಾಗಲ್ತು. ಸೆಕೆ ಅಲ್ವಾ, ಅದಕ್ಕಾಗಿ. ಇನ್ನೊಂದು ಚೂರು ಇದೆ ಫ್ರೆಂಡ್ಸ್, ಅದೊಂದಿಷ್ಟು ಬಟ್ಟೆ ತೊಳಿ ಕಲ್ಲು ತನಕ ಹೋಗುತ್ತೆ, ಅಲ್ಲಿ ತನಕ ತೆಗೆದು ಹೋಗ್ತೀನಿ. ಒಳಗಡೆ ಕೆಲಸ ಇದೆ. ಇಲ್ಲಿ ಹೊರಗಡೆ ಕೂತು ಹುಲ್ಲು ತೆಗಿಲಿಕ್ಕೆ ಒಂಥರ ಖುಷಿ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಿಮಗೆ ಕಾಣೋದಿಲ್ಲ, ಅಲ್ಲೆಲ್ಲ ಹುಲ್ಲಲ್ಲಿ ತುಂಬ ಪಕ್ಷಿಗಳದಾವೆ. ಅವು ಚುಂಕ್ ಚುಂಕ್ ಸೌಂಡ್ ಕೇಳ್ತಿರ್ಬೋದು ನೋಡಿ. ಒಂಥರ ವಾತಾವರಣ ಚೆನ್ನಾಗಿದೆ ಅನಿಸ್ತಾ ಇದೆ ಇಲ್ಲಿ. ಹಾಗಾಗಿ ನೋಡಿ ಇಲ್ಲೊಂದು ಚೂರು ಬಿಟ್ಟಿದ್ದೀನಿ. ತುಳಸಿ ಗಿಡಗಳು ಜಾಸ್ತಿ ಇದಾವೆ, ತೆಗಿತೇನೆ ಅದನ್ನು ಕೂಡ. ಅಲ್ಲಿ ತುಳಸಿ ಜಾಸ್ತಿ ಇರೋದ್ರಿಂದ. ಹಾಗೆ ನೋಡಿ ನಮ್ಮ ಸೊಪ್ಪು ಇದು ಫ್ರೆಂಡ್ಸ್, ಪುಲಾವ್ ಎಲೆ ನಾವು ಪುಲಾವ್ಗೆ ಹಾಕ್ತಾನಲ್ಲ ಕಟ್ ಮಾಡಿ, ಅದು ಸ್ವಲ್ಪ ಉಳಿದಿದೆ ನೋಡಿ, ಎಲ್ಲ ಹೋಗಿದೆ, ಆದರೂ ಇಷ್ಟು ಉಳಿದಿದೆ. ಅದನ್ನೇ ಈಗ ಜೋಪಾನ ಮಾಡ್ಕೋತೇನೆ. ಅದೊಂದು ಸಸಿ ಮಾಡ್ಕೋಬೇಕು ನಾನೀಗ, ಒಂದು ಸಸಿ ಮಾಡ್ಕೋಬೇಕು ಫ್ರೆಂಡ್ಸ್ ಅದರದ್ದು. ಇಲ್ಲೆಲ್ಲ ಕಂಬಳಿ ಹುಳ ಜಾಸ್ತಿ ಇದಾವೆ, ಕೂತ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ, ನಿಲ್ಲೋದಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್, ಮೈ ಮೇಲೆ ಏರ್ತಾಯಿದ್ದಾವೆ. ಇದೊಂದು ಸಸಿ ಮಾಡ್ಕೊಂಡಿಟ್ಕೋತೇನೆ ಊರಿಗೆ ತೊಗೊಂಡು ಹೋಗ್ಲಿಕ್ಕೆ. ಅದು ಊರಿಗೆ ಹೋಗುತ್ತೆ, ಎಲ್ಲಿಗೆ ಅಂಥೇಳಿ ಪುಣಾಕ್ಕೆ ಹೋಗುತ್ತೆ ಅದು. ಅದು ಸಸಿ ಬೇಕಾಗಿದೆ ಅವರಿಗೆ, ಅದಕ್ಕೆ ಒಂದು ಸಸಿ ಮಾಡಿ ಪಾಟಲ್ಲಿ ಹಾಕಿಟ್ಕೋತೇನೆ ಚಿಕ್ಕ ಪ್ಲಾಸ್ಟಿಕ್ ಇದರಲ್ಲಿ. ಹಾಗಾಗಿ ಫ್ರೆಂಡ್ಸ್ ಇದಷ್ಟು ಹುಲ್ಲು ತೆಗಿತೀನಿ. ಸೌಂಡ್ ಕೇಳ್ತಿರ್ಬೋದಲ್ಲ ನಿಮಗೂ ಕೂಡ, ಶಬ್ದ ಕಮ್ಮಿ ಆಯಿತು ನೋಡಿ ಹೇಗೆ ಚಿ ಹಾರಾಡ್ತಾವೆ ಫ್ರೆಂಡ್ಸ್. ಅದರ ಸೌಂಡ್ ಕೇಳಲಿಕ್ಕೆ ಏನೋ ಒಂಥರ ಖುಷಿ. ಇನ್ನು ಹೋಗಿ ಇದಷ್ಟು ಹುಲ್ಲೆಲ್ಲ ತೆಗೆದು ಸ್ನಾನ ಮಾಡಿ ಬಟ್ಟೆ ತೊಳೆದು ಹಾಕ್ತೀನಿ ಫ್ರೆಂಡ್ಸ. ನಿನ್ನೆ ಕೂಡ ಲೇಟ್ ಮಾಡಿ ಬಟ್ಟೆ ತೊಳೆದು ಹಾಕಿನಿ, ಆರಿದ್ದಿಲ್ಲ, ಹೊರಗಡೆ ಹಾಕಿನಿ ಅವನ್ನೆಲ್ಲ ಬಿಸಿಲಿಗೆ ತಂದು. ಬಿಸಿಲಿಲ್ಲ ಅಷ್ಟೊಂದು, ಮೋಡ ಕವಿದ ವಾತಾವರಣ ಇದೆ. ಹಾಗಾಗಿ ಇದಷ್ಟು ತೆಗಿತೇನೆ ಫ್ರೆಂಡ್ಸ, ಮತ್ತು ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಈಗ ಶ್ರೇಯಾನು ಕಾಲೇಜ್ಗೆ ಹೋದ್ಲು. ಇವತ್ತು ಟ್ರೆಡಿಷ್ನಲ್ ಡೇ ಅವಳದ್ದು, ಅದಕ್ಕಾಗಿ ಸೀರೆ ಉಟ್ಕೊಂಡು ಹೋಗಿದ್ದಾಳೆ ಫ್ರೆಂಡ್ಸ. ಇವತ್ತು ಬೇಗ ಬಿಡ್ತದೆ ಅಂತೆ, ಒಂದು ಗಂಟೆಗೆ ಮೆಸೇಜ್ ಕಳಿಸಿದಾಳೆ ಅವಳ ಫ್ರೆಂಡಿಂದ. ಈಗ ಅವ್ರ ಪಾಪ ಹೋಗಿ ಕರ್ಕೊಂಬರ್ತಾರೆ. ನಾನು ಇನ್ನೂ ಅಡುಗೆನೇ ಮಾಡಿಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದ. ಒಂದು ಸ್ವಲ್ಪ ಯಾಕೋ ಬೇಜಾರು ಅನಿಸ್ತು, ಹಾಗೆ ಕೂತಿದ್ದೇನೆ, ಸಮಾಧಾನ ಇಲ್ಲ. ನೋಡಿ ಕಸದ ಗಾಡಿದು ಹೋಗ್ತಾ ಇದೆ, ಅದರದ್ದು ಕಾಪಿ ರೈಟ್ ಬರ್ತೈತೆ ಏನು ಮಾಡ್ತೈತಿ ಗೊತ್ತಿಲ್ಲ, ನೋಡಬೇಕು ಇವತ್ತು ಹಾಕಿ ಅಂತೇಳಿ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ. ಈಗ ಅಡುಗೆ ಮಾಡ್ತೀನಿ ಏನಾದರೂ ಸ್ವಲ್ಪ, ಮತ್ತೆ ನಿಮಗೆ ಅಡುಗೆ ಮಾಡುವಾಗ ಸಿಗ್ತೇನೆ ನೋಡ್ತೀನಿ. ಬರ್ತಾಳಲ್ಲ ನಮ್ಮ ಮೇಡಮ್ ಈಗ, ಶಾಲೆಯಲ್ಲಿ ಊಟ ಇರುತ್ತೆ, ಊಟ ಮಾಡ್ಕೊಂಬರ್ತಾಳೆ. ಇವತ್ತು ಏನು ಊಟಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಏನು ಗೊತ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ಹೌದು, ಅದನ್ನೊಂದು ಹಾಕ್ತಾನಲ್ಲ ಮತ್ತೆ.
ಅಲ್ಲ, ಏ what problem? Hello, what problem?
ನೋಡಿ ಕಾಲೇಜ್ಗೆ ಹೋಗಿ ಬಂದಿದ್ದಾಳೆ ಮಗಳು, ಯಾವ ಥರ ಆಗಿದ್ದಾಳೆ ನೋಡೋದಕ್ಕಾಗ್ತಾ ಇಲ್ಲ ಪಾಪ ಮುಖ. ನೋಡಿ ಜುಮ್ಕ ಚೆನ್ನಾಗಿ ಉಂಟಲ್ಲ ಫ್ರೆಂಡ್ಸ್.
ಹಾ.
ನೋಡಿ ಇವಳು ಸೀರೆ ಹೋಗುವ ಯಾವ ಥರ ಇರ್ಲಿ, ಈಗ ಬಂದು ಸೀರೆ ಕಳೀಲಿಕ್ಕೆ ಮನಸ್ಸು ಬರ್ತಾ ಇದೆ ಇಲ್ವಾ?
ಯವ್ವ, ತೆಗ್ದು ಫಸ್ಟ್ ತೆಗಿತೀನಿ.
ತೆಗಿತೀಯಾ ಫ್ರೆಂಡ್ಸ್? ಸೀರೆ ಮಾತ್ರ ಸಖತ್ತಾಗಿದೆ ಅಲ್ಲ ರೀ? ಹಾಂ ರೀ.
ನೋಡಿ ಆಯ್ತು ಬಿಡಮ್ಮ. ಫ್ರೆಂಡ್ಸ, ಸಾಯಂಕಾಲ ಐದೂವರೆ ಆಗಿದೆ ಟೈಮು. ಆದರೂ ಸ ನೋಡಿ ಮಳೆ ನೋಡಿ, ಫುಲ್ಲು ಮಳೆ ಆಯಿತು ಸಾಯಂಕಾಲ. ಮಧ್ಯಾಹ್ನ ಮೇಲೆ ಒಂದು ಮೂರು ಗಂಟೆಗೇನೋ ಸ್ಟಾರ್ಟ್ ಆಗಿದ್ದು ಮಳೆ. ಒಳ್ಳೆ ಮಳೆ ಆಗಿದೆ. ಹುಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಲಗಿದೆ ನೋಡಿ, ಹಾಸಿಗೆ ಥರ. ಇಲ್ಲಿ ನೋಡಿ ಈ ಕಡೆದು ನಮ್ಮದು ಸ ಎಲ್ಲ ಮಲ್ಕೊಂಡ್ಬಿಟ್ಟಿದೆ. ಈ ಥರ ಆಗಿಬಿಟ್ಟಿದೆ ನೋಡಿ ಎಲ್ಲ. ಅಲ್ಲಿ ರಸ್ತೆ ನಮ್ಮದು ಮುಚ್ಕೊಂಡ್ಬಿಟ್ಟಿದೆ ಹುಲ್ಲಲ್ಲಿ, ಏನು ಪ್ರಯೋಜನ ಇಲ್ಲ ಫ್ರೆಂಡ್ಸ. ಹಾಗೆ ನಿನ್ನೆ ಎಲ್ಲ ತೆಗೆದೊಗ್ದಿದ್ದು ಎಲ್ಲ ಬೆಂಕಿ ಕೊಟ್ಟಿನಿ, ತೋರಿಸ್ತೇನೆ ಬನ್ನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಗುಳ್ಳ ಗಿಡಗಳು ಸಸಿ ಪಾಟಲ್ಲಿ ಎಲ್ಲ ಹಾಕೊಂಡು ಈ ಥರ ನೋಡಿ ಇಲ್ಲೆಲ್ಲ ಹಾಕಿದ್ದೇನೆ. ಇವತ್ತು ಮಳೆ ಬಂದುಬಿಡ್ತು ಸರಿ, ಅದೆಲ್ಲ ಚ ಒಳ್ಳೇದಾಯಿತು. ನೋಡಿ ಯಾವ ಥರ ಮಲ್ಕೊಂಡಿದೆ ಹುಲ್ಲು. ಮತ್ತು ಹಾಗೆ ರಸ್ತೆ ಅಂತ ನೋಡಿ ಈಗ ಯಜಮಾನ್ರೆಲ್ಲ ಇದನ್ನು ಮಾಡಿ ಹೋದರು, ಸ್ವಲ್ಪ ಇದಾಗಿದೆ. ಇಲ್ಲಿ ನೋಡಿ ಎಲ್ಲ ಇಲ್ಲಿ ಮೊನ್ನೆ ಹುಲ್ಲು ತೆಗಿಯಕ್ಕೆ ಬಂದಿದ್ರಲ್ಲ ಅಣ್ಣ, ಇಲ್ಲಿ ಹಾಕಿಬಿಟ್ಟಿದ್ರಲ್ಲ, ಅದು ಬೆಂಕಿ ಕೊಟ್ಬಿಟ್ಟೆ. ಸ್ವಲ್ಪ ಮಳೆ ಬರೋ ಇಲ್ಲ ಅಂದರೆ ಎಲ್ಲ ಆ ಕಡೆ ಹೋಗುತ್ತೆ ಅಂಥೇಳಿ ಇದನ್ನು ಮಾಡಿದೆ. ಮತ್ತು ಈಗ ಇನ್ನೊಂದೇನು ಗೊತ್ತಾ, ಬೆಳಗ್ಗೆ ಇವತ್ತು ಇಲ್ಲಿ ಹುಲ್ಲು ತೆಗೆದ್ನೆಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ ಇವತ್ತು. ಯಾಕಂದರೆ ಇಲ್ಲಿ ಮೊನ್ನೆ ನೋಡಿದ್ವಲ್ಲ ಹೆಬ್ಬ, ಹಾಗೆ ಮೆಣಸಿನ ಸಸಿ ಹಾಕ್ಬೇಕಂಥೇಳಿ ಕ್ಲೀನ್ ಮಾಡಿದ್ದೀನಿ ಇಲ್ಲೆಲ್ಲ. ಇವತ್ತು ನಾನೇ ಮಾಡಿದ್ದು ಇದೆಲ್ಲ ನೋಡಿ. ಇಲ್ಲಿ ಇದೊಂದಿಷ್ಟು ಕ್ಲೀನ್ ಮಾಡಿದೆ ಫ್ರೆಂಡ್ಸ. ಇಲ್ಲಿ ನೋಡಿ ನಮ್ಮ ಇದ್ರ ಗಿಡಗಳು ಚೆನ್ನಾಗಿ ಬಂದವಲ್ಲ ಫ್ರೆಂಡ್ಸ. ಪುಲಾವೆಲಿ ಗಿಡಗಳು ಎಲ್ಲ ಹೋಗ್ಯಾವ, ಬಾಳಿದ್ದು ಇಷ್ಟೇ ಉಳ್ದಾವು. ಇದನ್ನೇ ನಾವೀಗ ಜೋಪಾನ ಮಾಡ್ಕೋಬೇಕು. ನೋಡಿ ಹುಲ್ಲು ತೆಗೆದು ಆಚೆ ಕಡೆ ಈಚೆ ಕಡೆ ಎಲ್ಲ ಬಿಸಾಕಿದ್ದೀನಿ. ಅದೊಂದು ಸ್ವಲ್ಪ ಉಳೀತು, ಬಿಟ್ಟು ಹೋದೆ. ಸ್ವಲ್ಪ ಕೆಲಸ ಇದೆ, ಯಜಮಾನ್ರು ಬಂದರು, ಅದಕ್ಕಾಗಿ ಬಿಟ್ಟು ಹೋದೆ. ಮತ್ತು ಇದೊಂದಿಷ್ಟು ಇದು ನೋಡಿ ಒಳ್ಳೆ ಮಳೆ ಬಂದಿದೆ ಈಗ ಸಾಯಂಕಾಲ. ಇದು ಎಲೆಗಳನ್ನು ನಾನೀಗ ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕೇಶಿನ ಎಲೆ ನೋಡಿ ದೊಡ್ಡ ದೊಡ್ಡದು ಚೆನ್ನಾಗಿದೆ, ಏನಾದರೂ ಮಾಡಬೇಕು, ತೆಗಿಬೇಕು, ತೆಗೆದು ಕಟ್ಟೆಯಲ್ಲಿ ನೆಡಬೇಕು. ಮತ್ತು ಗೊಬ್ಬರ ಎಲ್ಲ ಹಾಕಿ ಇದಕ್ಕೂ ಹಾಗೆ ಒಳ್ಳೆ ಮಳೆ ಬಂದಿದೆ ಫ್ರೆಂಡ್ಸ. ಈಗ ಯಜಮಾನ್ರು ಬಂದರು, ಪೇಟೆಗೆ ಹೋಗ್ತೇವೆ. ಸ್ವಲ್ಪ ಅಮ್ಮಾರದು ಸಾಮಾನು ತರಲಿಕ್ಕಿದೆ, ಹೋಗಿ ಬರ್ತೇನೆ. ಬಂದಮೇಲೆ ಮತ್ತೆ ಸಿಗ್ತೇನೆ ನಿಮಗೆ. ಬಂದರು ನೋಡಿ ಕಾಣ್ತಾ ಇದೆಯಾ, ಹುಲ್ಲಲ್ಲಿ ಅದು ಬರ್ತಾಯಿದ್ದೀರಿ ನೋಡಿ. ಬರಲಿ ಮತ್ತೆ ಈ ಕಡೆ. ಹಾಂ ಬರ್ರಿ.
ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ದಾಸವಾಳ ಗಿಡ ಇದು ಉಂಟಲ್ಲ, ಇಲ್ಲಿ ಒಂದಿತ್ತಲ್ಲ ಫ್ರೆಂಡ್ಸ್, ಕಡ್ದ ದಾಸವಾಳ ಗಿಡ ಇದು ದಾಳಂಬ್ರಿ ಗಿಡ ಐತೆಲ್ಲ ಬಿಸಾಕಿದೆ ಕಡ್ದು ಫ್ರೆಂಡ್ಸ್. ಏನು ಮಾಡಲಿ, ಮಲ್ಲಿಗೆ ಗಿಡಕ್ಕೆ ತೊಂದರೆ ಕೊಡ್ತಾಯಿದೆ ಈ ಗಿಡಗಳಿಗೆ. ಇದು ಈಗ ಕಟ್ಟಬೇಕು ನಾಳೆ ಎಲ್ಲ, ಇದಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ಕಟ್ಟಬೇಕು. ಇದು ಗಿಡ ಡ ಇದು ಸೀತಾಫಲ ಗಿಡ, ಇದನ್ನು ತೆಗೆದು ಬೇರೆ ಕಡೆ ನೆಡ್ಬೇಕಂದೀವಿ ಫ್ರೆಂಡ್ಸ್. ಆದರೆ ಅದು ಸಾಯ್ತದೆ ಏನೋ ಅಂತ ಅನ್ಕೋತಾ ಇದ್ದೀವಿ ಈಗ, ಯಾಕೆ ಮಳೆನೂ ಹೋಗಿದೆಲ್ಲ, ಸತ್ತರೆ ಕಷ್ಟ. ಎರಡು ಮೂರಿದೆ, ನಾಲ್ಕಿದೆ ದಾಸವಾಳ ಸೀತಾಫಲ ಗಿಡ ಇಲ್ಲಿ. ಹಾಗಾಗಿ ಅದೆಲ್ಲ ಚೆನ್ನಾಗಿದೆ. ನೋಡ್ತೇವೆ ಫ್ರೆಂಡ್ಸ್ ಏನಾಗುತ್ತೆ ಅಂಥೇಳಿ. ಈಗ ಪೇಟೆಗೆ ಹೋಗ್ತೇವೆ ಫ್ರೆಂಡ್ಸ. ಈಗ ಪೇಟೆಗೆ ಹೊಂಟೀವಿ, ಯಜಮಾನ್ರು ಬಂದರು ನೋಡಿ, ಈಗ ಹೊಂಟೀವಿ. ಬಾಬಾ ಎಷ್ಟು ಕ್ಲೀನ್ ಆದರೂ ಪರವಾಗಿಲ್ಲ ಫ್ರೆಂಡ್ಸ, ಕಣ್ಣಿಗೆ ಕಾಣ್ತದಲ್ಲ, ಹೆದರಿಕೆ ಕಮ್ಮಿ ಆಗುತ್ತೆ. ಅದಕ್ಕಾಗಿ ಈಗ ಪೇಟೆಯಿಂದ ಬಂದ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಹುಲ್ಲು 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 ಹುಲ್ಲು. ಫ್ರೆಂಡ್ಸ ಪೇಟೆಗೆ ಹೋಗಿ ಬಂದೆ ನೋಡಿ. ಕಟ್ ಮಾಡೋ ಮಣಿ ತೊಗೊಂಡಿವಿ ನಮ್ಮ ಅಮ್ಮಾರಿಗೆ ಒಂದು ತರಕಾರಿ ಕಟ್ ಮಾಡೋದು. ಹಾಗೆ ನಮಗೆ ಇದು ಬೇಕಿತ್ತು, ಏನು ಕ್ಯಾಮ್ರಾನೇ ಇದು ಆಗ್ತಾ ಉಂಟಲ್ಲ ಶ್ರೇಯ. ಹಾಲಿನ ಪೌಡರ್ ಬೇಕಿತ್ತು ಫ್ರೆಂಡ್ಸ್, ಹಾಲಿನ ಪೌಡರ್ ಅಷ್ಟು ತೊಗೊಂಬಂದೆ. ಹಾಗೆ ಒಂದೆರಡು
ಹ್ಞೂ ಫ್ರೆಶ್ ಕರೆಕ್ಟ್.
ಸಿಕ್ ಅದಾನ ನೋಡಿ, ಇದೊಂದು ಸ್ಪೂನ್ ತೊಗೊಂಡೆ ಫ್ರೆಂಡ್ಸ್. ಸ್ಪೂನ್ ಇದ್ದಿದ್ದಿಲ್ಲ, ಈ ಥರ ಬೇಕಾಗಿತ್ತು. ಹಾಗೆ ಚಹಾ ಕುಡಿ ಕಪ್ಪು ಫ್ರೆಂಡ್ಸ್ ನೋಡಿ, ನಾ ಕುಡಿತೀನಲ್ಲ ಅದು ದೊಡ್ಡದು ಭಾಳ ಇದೆ ಅಂತ ಬೈ ಚಿಕ್ಕದು ತೊಗೊಂಬಂದೆ. ಸಣ್ಣದು ಒಂದು ಚಿಕ್ಕದಿದೆ, ಒಳಗಡೆ ಎಲ್ಲ ಇದು ಇದೆ ಚೆನ್ನ. ಮತ್ತು ಹಾಗೆ ಇದೊಂದು ಸಾಕು, ತೋರಿಸ್ತೇನೆ ಅಲ್ಲಿ ನಿಮಗೆ ಬ್ಯಾಗ್ ಹಾಕಿ. ನೋಡಿ, ಇದೊಂದು ಪಾತ್ರೆ ತೊಗೊಂಡಿದ್ದೇನೆ, ಮಹಿಪಾಲ್ ಅಂಥೇಳಿ, ಐದು ನಂಬರ್ ಸೈಜು. ಇದಕ್ಕೆ ಎಷ್ಟಪ್ಪ ಅಂದರೆ six two six double two ಅಂದ್ರೆ ನೋಡಿ. ಈ ಒಂದೆರಡು ತೊಗೊಂಡೆ, ಇದೊಂದು ಸ್ಪೂನು, ಹಾಗೆ ಇದೊಂದು ಲೋಟ, ಇಷ್ಟು ತೊಗೊಂಡು ಬಂದೀನಿ. ಮತ್ತು ಅದೊಂದು ಇದು ತೊಗೊಂಬಂದೆ ಫ್ರೆಶ್ ಕ್ರೀಮು, ಹಾಗೆ ಹಾಲಿನ ಪೌಡರು. ನೋಡಿ ಇಷ್ಟನ್ನೀಗ ತೊಗೊಂಬಂದೀನಿ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ.